ಯಾರ್ರೀ ನೀವು?
ಏನ್ರಿ, ಇದು ವಿಜಯ್ ಸರ್ ಮನೆ ತಾನೇ?
ಹೌದು ರೀ, ಇದು ವಿಜಯ್ ಸರ್ ಮನೆನೇ. ನೀವು?
ನನ್ನ ಹೆಸರು ಇವನ್ ರೀ. ನಿಮ್ಮ ಗಂಡ ವಿಜಯ್ ಜೊತೆನೇ ನಾನು ಕೆಲಸ ಮಾಡ್ತಾ ಇರೋದು.
ಆಹಾ.
ಅವರೇ ನಿಮ್ಮನ್ನು ಭೇಟಿಯಾಗು ಅಂತ ನನ್ನ ಕಳಿಸ್ಕೊಟ್ರು.
ಓ ಹೌದಾ, ನೀವು ಅವ್ರ ಫ್ರೆಂಡಾ?
ಹೌದು ರೀ.
ಆ, ಸರಿ, ಏನ್ ವಿಷ್ಯ ರೀ?
ಈ ಥಿಂಗ್ಸ್ ಎಲ್ಲ ನಿಮಗೆ ಕೊಡಬೇಕು ಅಂತ ನಿಮ್ಮ ಮನೆಯವರು ನನ್ನ ಹತ್ರ ಕಳಿಸ್ಕೊಟ್ರು.
ಓ ಹೌದಾ, ಬನ್ನಿ ಒಳಗ್ ಬನ್ನಿ, ಕೂತ್ಕೊಳ್ಳಿ.
ಹೌದು ರೀ. ಹ್ಞೂ ಹ್ಞೂ. ನಾನು ಬರ್ತೀನಿ ಅಂತ ವಿಜಯ್ ನಿಮಗೆ ಕಾಲ್ ಮಾಡಿ ಹೇಳಿಲ್ವಾ?
ಇಲ್ಲ ರೀ, ಅವ್ರೇನೂ ಹೇಳ್ಲಿಲ್ಲ.
ಓ ಹಂಗಾ,
ಒಂದ್ನಿಮಿಷ, ನಾನ್ ಅವ್ರಿಗ್ ಫೋನ್ ಮಾಡಿ ಬರ್ತೀನಿ.
ಸರಿ.
The number you have dialed is currently switched off. The number you have dialed is currently switched off. ಏನ್ರೀ ಇದು, ಅವ್ರ್ ಫೋನ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ.
ಹೌದಾ? ಒಂದು ವೇಳೆ ಅವ್ರು ಕೆಲಸ ಮಾಡೋ ಜಾಗದಲ್ಲಿ ಇದ್ದಾರೋ ಏನೋ. ಅಲ್ಲೆಲ್ಲ ನಾವು ಕೆಲಸ ಮಾಡೋಕ್ಕೆ ಹೋಗೋವಾಗ ಫೋನ್ನ ಹಾಸ್ಟೆಲಲ್ಲಿ ಇಟ್ಬಿಟ್ಟೆ ನಾವು ಕೆಲ್ಸಕ್ಕೆ ಹೋಗಬೇಕು. ಯಾಕಂದರೆ ನಾವು ಕೆಲಸ ಮಾಡೋ ಜಾಗದಲ್ಲಿ ಫೋನೆಲ್ಲ not allowed ರೀ.
ಆಯ್ತು ಬಿಡಿರಿ, ನೀವ್ ಹೇಳಿ.
ಏನೂ ಇಲ್ಲ ರೀ, ಇದನ್ನೆಲ್ಲ ಭದ್ರವಾಗಿ ನಿಮ್ಮ ಹತ್ರ ಕೊಟ್ಬಿಟ್ಟು ಹೋಗ್ಬೇಕಂತಾನೆ ಬಂದೆ. ಇದರಲ್ಲಿ ಬಟ್ಟೆ, ಜ್ಯುವೆಲ್ಸು, ಈ ರೀತಿ ತುಂಬ ಐಟಮ್ಸ್ಗಳಿದೆ, ಎಲ್ಲ ತಗೊಳ್ಳಿ.
ಏನ್ ಕಳ್ಸ್ಕೊಟ್ಟಿದಾರೆ? ಆಯ್ತು ರೀ. ಇರಿ, ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ತುಂಬ ಬಾಯಾರಿಕೆ ಆಗಿದೆ, ಸ್ವಲ್ಪ ನೀರು ಕೊಡ್ತೀರಾ?
ಆ, ತಗೊಂಬರ್ತೀನಿ.
ಹ್ಞೂ, ಪರವಾಗಿಲ್ವೇ, ಮನೇನ ತುಂಬ ದೊಡ್ಡದಾಗೆ ಕಟ್ಟಿದ್ದಾರೆ.
ಹ್ಮ್. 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 ಪರ್ವಾಗಿಲ್ವೇ, ತುಂಬಾ ಸಾಮಾನ್ ಕಳ್ಸ್ಕೊಟ್ಟಿದಾರೆ. ಹ್ಮ್. ಹ್ಮ್. ಸರಿ, ಆಮೇಲ್ ನೋಡ್ಕೊಳಣ. ತಗೊಳ್ಳಿ.
ಹ್ಞೂ,
ಇಲ್ಲೇ ವೇಯ್ಟ್ ಮಾಡಿ, ನಾನ್ ಟೀ ಮಾಡ್ಕೊಂಡ್ ತಗೊಂಬರ್ತೀನಿ.
ಓಕೆ ರೀ.
ಹ್ಮ್.
ಹ್ಮ್. ಅಯ್ಯೋ ಹಾಲು! ತಗೊಳ್ಳಿ ಟೀ.
Thanks ರೀ.
ಪರ್ವಾಗಿಲ್ಲ ರೀ.
ವಾವ್, ಟೀ ಸೂಪರಾಗಿದೆ ಕಣ್ರಿ. ಹೆಂಗ್ರಿ ಇಷ್ಟೊಂದು ಟೇಸ್ಟಾಗಿ ಟೀ ಮಾಡ್ತೀರಾ ನೀವು? ಎಕ್ಸಲೆಂಟ್.
Thanks ರೀ, ಟೀ ಕುಡೀರಿ. ನೀವಿವತ್ತ್ ಲಂಚು ನಮ್ಮನೇಲೇ ಮಾಡ್ಕೊಂಡ್ ಹೋಗ್ಬೇಕು. ಯಾಕಂದ್ರೆ ನೀವ್ ಅಷ್ಟ್ ದೂರದಿಂದ ನನ್ ಮನೆಯವ್ರು ಕೊಟ್ಟ ವಸ್ತುನೆಲ್ಲ ತಂದ್ಕೊಟ್ರಲ್ಲ, ನಮ್ಗೋಸ್ಕರ ತಾನೇ? ಅದಕ್ಕೆ ನೀವ್ ಮನೇಲ್ ಊಟ ಮಾಡ್ಕೊಂಡೇ ಹೋಗ್ಬೇಕು.
ಹಾಂ, ನಿಮ್ಮಿಷ್ಟ ಕಣ್ರಿ.
ನೀವಿಲ್ಲೇ ವೇಯ್ಟ್ ಮಾಡಿ, ನಾನ್ ಒಳಗೋಗಿ ಲಂಚ್ ರೆಡಿ ಮಾಡ್ತೀನಿ.
ಹ್ಞೂ.
ಹ್ಮ್.